ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಲ್ಲಿ ನಿಜವಾಗ್ಲೂ ದೆವ್ವ ಇದೆಯಾ? ಅವರೆಲ್ಲ ಇಲ್ಲಿ ದೆವ್ವ ಇದೆ ಅಂತಿದ್ರು, ಉಂಟಾ ಏನೋ? ರಚ್ಚು, ಒಮ್ಮೆ ನೋಡು ಎಂದು ತನ್ನಲ್ಲೇ ಧೈರ್ಯ ತುಂಬಿಕೊಂಡು ಮೆಲ್ಲಗೆ ಆಲದ ಮರದ ಕಡೆಗೆ ಹೆಜ್ಜೆ ಹಾಕಿದ್ದಾಳೆ ರಚನಾ. ಹಾಗೆ ಮುಂದೆ ಸಾಗ್ತಿದ್ದ ಹುಡುಗಿ ಒಮ್ಮೆ ನಿಂತು ನೋಡಲು ಆ ಮರವು ಒಂದು ವಿಚಿತ್ರ ಆಕಾರದಲ್ಲಿ ಕಂಡಿತ್ತು. ಒಂದು ಒಂಟಿ ಹುಡುಗಿ ಉದ್ದುದ್ದ ಕೂದಲು ಬಿಟ್ಟವಳು ತನ್ನನ್ನೇ ನೋಡುವಂತೆ ಕಾಣಲು ಒಮ್ಮೆ ಎದೆ ಜಲ್ಲೆಂದಿತ್ತು. ನೋಡ್ತಿದ್ದ ರಚನಾ ತನ್ನನ್ನು ಮರೆತು ಆ ಹುಡುಗಿ ಆಕಾರವನ್ನು ಗಮನಿಸುತ್ತಾ ಮುಂದೆ ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ, ರಚನಾ ಬಾ, ಬೇಗ ಬಾ, ಒಂದೊಂದು ಹೆಜ್ಜೆ ಇಡ್ತಾ ನನ್ನತ್ತ ಬಾ, ಬೇಗ ಎಂದು ಕೇಳಲು ಶುರುವಾಗಿತ್ತು. ಇವಳಿಗೆ ಆ ಕೂಗ್ ಬಿಟ್ರೆ ಬೇರೇನೂ ಕೇಳಿಸ್ತಿಲ್ಲ. ಇತ್ತ ಆ ಹುಡುಗಿಗೆ ಬಿಡುಗಡೆ ಕೊಡಲು ಮರಕ್ಕೆ ಕೈ ತಾಗಿಸಲು ಎಲ್ಲಿಲ್ಲದ ಬಿರುಗಾಳಿ. ಮೋಡ ಇದ್ದಕ್ಕಿದ್ದಂತೆ ಕಪ್ಪು ಬಣ್ಣ ತಿರುಗಿತು. ಬೀಸ್ತಿದ್ದ ಗಾಳಿ ಧೂಳೆಬ್ಬಿಸಿತು. ಆ ಕಸ ಕಡ್ಡಿ ಎಲೆ ಮಣ್ಣು ಹಾರ್ತಿದ್ದಂತೆ ಆಕೆ ಕಣ್ಣು ಮುಚ್ಚಿ ರೆಪ್ಪೆ ತೆರೆಯಲು ಹರಸಾಹಸ ಪಡಲು ಯಾರೋ ಅವಳ ಕೈ ಹಿಡಿದು ದೂರ ಕರೆದುಕೊಂಡು ಹೋದ್ರು. ಆಕೆ ಕೊಂಚ ದೂರ ಹೋಗ್ತಿದ್ದಂತೆ ಗಾಳಿ ಮುಸುಕಿದ ಮೋಡ ಎಲ್ಲವೂ ಸರಿ ಹೋಯಿತು. ತನ್ನಷ್ಟಕ್ಕೆ ಬದಲಾದ ಪ್ರಕೃತಿಗೆ ಕಾರಣ ಏನು? ಕೆಲವರು ಸೈನ್ಸ್, ಕೆಲವರು ದೈವ ನಂಬಿಕೆಯ ಪ್ರಕಾರ ನುಡಿದ್ರು. ಆದರೆ ಅದಕ್ಕೆ ನಿಜವಾದ ಕಾರಣ ಏನು ಯಾರಿಗೂ ಗೊತ್ತಿಲ್ಲ. ಯಾರ್ ನೀವು, ಕೈ ಬಿಡಿ ಎಂದು ಬಿಡಿಸಿಕೊಂಡು ದೂರ ನಿಂತಳು ರಚನಾ. ಹುಡುಗಿ, ಇಲ್ಲಿಗೆ ಮತ್ತೆ ಬರಬೇಡ, ನಿನ್ನದು ಅಶ್ವಿನಿ ನಕ್ಷತ್ರ, ಅದಲ್ಲದೆ ಆ ಭೂತಕ್ಕೆ ಜೀವ ಕೊಡುವ ಕೆಲಸ ಮಾಡ್ದಿರು. ಸರಿ ಹೋಗು, ಹೋಗು ಇಲ್ಲಿಂದ, ಆ ಆತ್ಮ ಹೊರಬಂದ್ರೆ ಮತ್ತೆ ತೊಂದರೆ ಶುರುವಾಗತ್ತೆ, ಹೋಗು ಎಂದರು ಶಿವನ ಗುಡಿಯ ಅರ್ಚಕರು. ಏನು ಆತ್ಮನ? ಸುಮ್ಮನೆ ಏನೇನೋ ಹೇಳ್ಬೇಡಿ, ನಂದು ಅಶ್ವಿನಿ ನಕ್ಷತ್ರ ಅಂತ ಹೇಗೆ ಗೊತ್ತಾಯ್ತು ನಿಮಗೆ ಎಂದು ಪ್ರಶ್ನಿಸಿದ್ಲು. ಆ ಆತ್ಮ ಕೂಡ ಅಶ್ವಿನಿ ನಕ್ಷತ್ರದ ಹುಡುಗಿ. ಇಲ್ಲಿವರೆಗೂ ಆ ನಕ್ಷತ್ರದ ಹುಡುಗಿ ಇಲ್ಲಿ ಸುಳಿದಿರ್ಲಿಲ್ಲ, ನಿನ್ನಿಂದ ಅದಕ್ಕೆ ಹೆಚ್ಚು ಶಕ್ತಿ ಬಂದಂತಿದೆ ಎಂದು ನಿಂಬೆಹಣ್ಣನ್ನು ಅವಳಿಗೆ ನೀವಿಸಿ ಅಲ್ಲೇ ಪಾದದಲ್ಲಿ ತುಳಿದು ಅವಳಿಗೆ ಒಂದು ತಾಯ್ತ ಕೊಟ್ರು. ಇದೇನು ಎಂದು ನೋಡುವ ಹುಡುಗಿಗೆ, ಇದು ದೇವರ ಗುಡಿಯಲ್ಲಿ ಒಮ್ಮೆ ಇಟ್ಟು ಸ್ನಾನ ಮಾಡಿ ಕೈಗೆ ಕಟ್ಕೋ, ಇಲ್ಲವೆಂದ್ರೆ ಇಲ್ಲಿಂದಾಚೆಗೆ ನಿಂಗೆ ಬೇಕಿಲ್ಲದ ಧ್ವನಿ ಕೇಳುತ್ತೆ, ಆಗ ನೀನು ದಿಕ್ಕು ಬದಲಿಸಿ ಇಲ್ಲಿಗೆ ಬರ್ತೀಯ, ಆಗ ತೊಂದರೆ ಆಗತ್ತೆ ಎಂದು ಕೈಗೆ ಕೊಟ್ಟು, ಏನಾದ್ರೂ ತೊಂದರೆ ಕಂಡ್ರೆ ಆ ಶಿವನ ಗುಡಿಗೆ ಬಾ, ನಾನು ಅಲ್ಲೇ ಇರ್ತೀನಿ ಎಂದು ಹೋದ್ರು. ಆದರೆ ರಚನಾ ತಾಯ್ತ ಹಿಡಿದು ಅವ್ರ ಮಾತನ್ನ ಆಲೋಚಿಸುತ್ತಾ ಮನೆಗೆ ಬಂದಿದ್ಲು. ನೋಡೋಣ ಏನ್ ಮಾಡ್ತಾಳೆ ಅಂತ. ಇತ್ತ ಮನೆಗೆ ಬಂದ ರಚನಾ ಕೈಯಲ್ಲಿದ್ದ ತಾಯ್ತ ನೋಡ್ತಾ ಮತ್ತೊಂದು ಕೈಯಲ್ಲಿ ಬ್ಯಾಸ್ಕೆಟ್ ಹಿಡಿದು ಇನ್ನೇನು ಅಡುಗೆ ಮನೆ ಕಡೆ ಹೋಗ್ಬೇಕು, ಅಜಯ್ ಕಣ್ಣಿಗೆ ಬೀಳಲು ಅವನು ಇವಳನ್ನ ನೋಡಿ ಹತ್ತಿರ ಬರಲು, ಅದು ನಾನು ಮಾರ್ಕೆಟಿಗೆ ಹೋಗಿದ್ದೆ, ನಿಮ್ಮ ಕೆಲಸದ ಟೈಮ್ ನನಗೆ ಗೊತ್ತಿಲ್ಲ ಎಂದು ಮಾತು ಶುರು ಮಾಡಿ ಅವನತ್ತ ನೋಡಿದ್ಲು. ಕೈಯಲ್ಲಿ ಅನ್ವೇಷಿತ ಫೈಲ್ ಹಿಡಿದವ ಅವಳ ಮಾತು ಕೇಳಿಸಿಕೊಳ್ಳದೆ, ಪಾಂಡು ಎಲ್ಲಿ, ಮನೆ ಕೆಲಸದವರೆಲ್ಲಿ ಎಂದ ಹುಬ್ಬು ಗಂಟಿಕ್ಕಿ. ತನ್ನ ಬಗ್ಗೆ ವಿಚಾರಿಸದೆ ಕೆಲಸದವರನ್ನ ಕೇಳಿದ ಅಚ್ಚು ಮಾತಿಗೆ ರಚ್ಚು ಮನಸ್ಸು ನೊಂದಿತು. ಆದರೆ ಏನೂ ಉತ್ತರಿಸದೆ ನಿಂತಿರಲು ಅಚ್ಚುಗೆ ಕೋಪ ಏರಿತು. ಕಿವಿಗೆ ರೋಗನ, ಕಾಂಟ್ you speak, ಮೂಗಿನ ಎನ್ನಲು ಈ ಬಾರಿ ರಚ್ಚು ಕೋಪವು ನೆತ್ತಿಗೇರಿತು. ತುಟಿಯನ್ನು ಎರಡು ಮಾಡದೆ ಸುಮ್ಮನೆ ಅಡುಗೆ ಮನೆಗೆ ಹೋಗಲು ಅವಳ ಹಿಂದೆ ಫೈಲ್ ಸಮೇತ ಬಂದಿದ್ದ Achu, hey how dare you ಎಂದು ಹಿಂದೆ ಬಂದವನ ಲೆಕ್ಕಿಸದೆ ಸೊಂಟಕ್ಕೆ ಸೀರೆ ಸೆರಗು ಸಿಕ್ಕಿಸಿಕೊಂಡು ತನ್ನ ಪಾಡಿಗೆ ಅಡುಗೆ ಮಾಡೋಕೆ ತಯಾರಿ ಶುರು ಮಾಡಿದ್ಲು. ಅವಳು ತಾನೇ ಎಷ್ಟು ಅಂತ ಸಹಿಸ್ತಾಳೆ ಅಲ್ವಾ? ನಿನ್ನೆ ಯೋ ಎಂದು ಬೆಳಿಗ್ಗೆ ಏನೋ ಹೇಳ್ದೆ ಅಲ್ವಾ, ನಿನ್ನ ಹೆಸರು ರಮ್ಯಾ ಅಲ್ವಾ ಎನ್ನಲು ಹುಡುಗಿ ಕೋಪ ಇನ್ನಷ್ಟು ಹೆಚ್ಚಾಗಿತ್ತು. ನೋ ನೋ ರಾಗಿಣಿ ರೈಟ್ ಎನ್ನಲು ಹೆಚ್ಚುತ್ತಿದ್ದ ತರಕಾರಿನ ಇನ್ನಷ್ಟು ಬಲವಾಗಿ ಹಚ್ಚಿದ್ಲು. ಅವಳ ಆ ಹಚ್ಚುವ ರೀತಿಯಲ್ಲೇ ಹೆಸರು ತಪ್ಪು ಎಂದು ತಿಳಿದು ರಾಧಿಕಾ ರೈಟ್, ರಾಶಿ, ರಕ್ಷಿತಾ, ಒಟ್ಟಾರೆ ರಾ ಅಂತ ಗೊತ್ತು ಎನ್ನುತ್ತಾ ನಿಲ್ಲಲು ನಿಮ್ಮ ಹೆಸರೇನು ಎಂದು ಪ್ರಶ್ನಿಸಿದ್ಲು. ಆ ಪ್ರಶ್ನೆಗೆ ಅವನಿಗೆ ಕೋಪ ಬಂತು. ಏನು, ನಿನಗೆ ನನ್ನ ನೇಮ್ ಗೊತ್ತಿಲ್ವಾ, ಮದುವೆ ಹೇಗಾದೆ ಎಂದು ಉರಿ ನೋಟ ಬೀರಿ ಕೇಳಿದ. ಅದೇ ಪ್ರಶ್ನೆ ನಾನು ಕೇಳಿದ್ರೆ ಎಂದು ಅವನತ್ತ ಅದೇ ನೋಟ ಬೆಸೆದಳು. ಮೊದಲ ಬಾರಿ ಅವಳ ಮಾತಿಗೆ ತಬ್ಬಿಬ್ಬಾದ ಹುಡುಗ ಹಚ್ತಿದ್ದ ತರಕಾರಿ ಕಡೆ ಗಮನ ನಿಲ್ಲಿಸಿ ಅವನತ್ತ ನೋಡ್ತಾ ಒಂದ್ ಕೈಯಲ್ಲಿ ಚಾಕು ಹಿಡಿದು ನಿಂತು ಕೇಳಿದ್ಲು. ಅದು ನಾನು ಬ್ಯುಸಿ ಇದ್ದೆ, ಮತ್ತೆ ಮದುವೆ ಪತ್ರಿಕೆ ನೋಡಿಲ್ಲ ಎಂದು ಬೆಬ್ಬೆಬ್ಬ ಎಂದ ನೋಡಿ. ಸಿ I D ಕೂಡ ಬೆದರಿದ್ದು ನಿಜ. ಹೌದಾ, ನಾನು ಅಷ್ಟೆ ಎಂದು ಮತ್ತೆ ತರಕಾರಿ ಹೆಚ್ಚೋಕೆ ಚಾಕು ಹಿಡಿದು, ನಿಮ್ಗೊಂದು ನ್ಯಾಯ ನನ್ಗೊಂದು ನ್ಯಾಯ ಯಾಕೆ? Rule is a rule even for husband also ಎನ್ನಲು ಅಜಯ್ ಮುಂದೆ ಒಮ್ಮೆ ನಂದಿನಿ ಬಂದಂತೆ ಭಾಸವಾಗಿತ್ತು. Rule is a rule even for C I D also ಎಂದ ಮಾತು ನೆನಪಾಗಿತ್ತು. ಅದು ಸಾರಿ, ನಿನ್ನ ಹೆಸರು ಎಂದು ಮತ್ತೆ ಕೇಳಲು ಕೋಪಗೊಂಡ ರಚನಾ, ರಚನಾ ರಚನಾ ನನ್ನ ಹೆಸರು, ಪ್ಲೀಸ್ ಮತ್ತೆ ಕೇಳಬೇಡಿ, ನನಗೆ ನನ್ನ ಮದುವೆ ಆಗಿರೋ ಹುಡುಗ ಹೆಸರು ಕೂಡ ನೆನ್ಪಿಟ್ಕೊಳ್ಳಲು ಪಡೋ ಕಷ್ಟ ನೋಡೋಕೆ ಆಗಲ್ಲ ಎನ್ನುತ್ತಾ ತರಕಾರಿ ಹೆಚ್ಚುವ ಬದಲು ಕೈ ಬೆರಳು ಕತ್ತರಿಸಿಕೊಂಡ ಹುಡುಗಿ ಅಮ್ಮ ಎಂದು ಕೂಗಲು ರಕ್ತ ನೆಲಕ್ಕೆ ಚಿಮ್ಮಿತ್ತು. ಭೂತದ ಧ್ವನಿ ಇನ್ನಷ್ಟು ಬಲವಾಗಿ ಕೇಳಿತ್ತು ಅವಳಿಗೆ. ರಚನಾ ರಚನಾ ಇಲ್ಲಿ ಬಾ ಬಾ ಬೇಗ ಕೇಳುತ್ತಿದ್ದ ಹುಡುಗಿಯ ಗಮನ ಅತ್ತ ಕಡೆ ಸಾಗಲು, ಹೇ ಎಲ್ಲಿದೆ ಗಮನ ಎಂದು ಕೈ ಬೆರಳು ಹಿಡಿದು ಅವಳ ಕೈ ಸ್ಪರ್ಶಿಸಲು ವಾಸ್ತವಕ್ಕೆ ಬಂದಳು.
ರ ಇಲ್ಲಿ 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 ಬೇಗ ಬೇಗ.
ಅಯ್ಯೋ ಬಿಡಿ ಬಿಡಿ ಅಜಯ್ ಅವರೇ, ನಾನು ನೋಡ್ದೆ ಕಟ್ ಮಾಡ್ಕೊಂಡೆ ಎಂದು ಅವನ ಹೆಸರು ಕೂಗುವ ರಚನಾ ಮುಖವನ್ನು ತುಂಬ ಸನಿಹದಿಂದ ನೋಡಿದ. ಇವಳಿಗೆ ಅವನ ಹೆಸರು ಗೊತ್ತು ಅಂತ ತಿಳಿದು ಕೂಡ ಆಗಿತ್ತು ಅವನಿಗೆ. ಇರ್ಲಿ, ನೋ ಪ್ರಾಬ್ಲಮ್ ಎಂದು ಅಲ್ಲೇ ಇದ್ದ ಹರಿಶಿನ ಹೆಚ್ಚಲು ಆ ಎಂದು ಕಣ್ಣು ಮುಚ್ಚಿ ನೋವಿಗೆ ಕುಸುಕ್ಕೆಂದು ಹೆದರುವ ರಚ್ಚು ಒಂಥರ ಮುದ್ದು ಮುದ್ದಾಗಿ ಕಂಡ್ಲು. ಹಾಗೆ ಉಫ್ ಮಾಡಿ ಮೆಲ್ಲಗೆ ಬೆಣ್ಣೆ ಸವರಿದಂತೆ ಅರಿಶಿನ ಹಚ್ಚಲು ಅವನ ಕಾಳಜಿ ಹಿಡಿಸಿತ್ತು ರಚನಾಗೆ. ಅವನ ನೋಡ್ತಾ ಒಮ್ಮೆ ಸೋತಳು. ನೀನು ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ಎಂದು ಮತ್ತೆ ಅವಳ ಕಡೆ ನೋಡಿ, ನಿನ್ನ ಲೈಫ್ ನಿನಗೆ ಇಷ್ಟ ಬಂದಂತೆ ಮಾಡ್ಕೊ, ಆದರೆ ನನಗೆ ತೊಂದರೆ ಕೊಡಬೇಡ ಎಂದು ಕೈ ತೊಳೆಯುತ್ತಿದ್ದ ಅಚ್ಚು ಮುಖ ನೋಡ್ತಾ, ನೀವು ನನ್ನ ಯಾಕೆ ಮದುವೆ ಆಗಿದ್ದು? ಈ ಮದುವೆ ನಿಮಗೆ ಇಷ್ಟ ಅಲ್ಲ ಅಲ್ವಾ? ನಿಮಗೆ ನಾನು ಹಿಡಿಸ್ಲಿಲ್ಲ ಅಲ್ವಾ? ನಿಮ್ಮ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ದಾರಾ? ಯಾರದು ಎಂದು ಪ್ರಶ್ನಿಸಿ ನೋಡಲು, ಮನೆ ಕೆಲಸದವರೆಲ್ಲಿ ಎಂದು ಹಳೆ ಪ್ರಶ್ನೆ ಕೇಳಿದ್ದ. ಮತ್ತೆ ಕೋಪಗೊಂಡ ರಚನಾ ತರಕಾರಿ ಹೆಚ್ಚಲು ಇನ್ನೇನು ಚಾಕು ಹಿಡಿಬೇಕು, ಚಾಕು ತೆಗೆದುಕೊಂಡು ಒಂದು ಮಾಸ್ ಲುಕ್ ಕೊಟ್ಟು ಸೀದಾ ಅಡುಗೆ ಮನೆ ಹೊರಗೆ ಬಂದ. ಮತ್ತೆ ಕೈ ಕತ್ತರಿಸಿಕೊಂಡ್ರಂತ ಭಯ ಇರಬೇಕು ಅಥವಾ ಕಾಳಜಿ ಇರಬೇಕು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ. ಕೊಡಿ ಅಜಯ್ ಅವರೇ, ಚಾಕು ಕೊಡಿ ಎಂದು ಹಿಂದೆ ಬರ್ತಿದ್ದವಳ ಮಾತು ನಿಲ್ಲಲು ಒಮ್ಮೆ ತಿರುಗಿ ನೋಡಿದ್ದ. ಅವಳು ಕಾಣದಿರಲು ಮನಸ್ಸಲ್ಲಿ ಭಯ ಶುರುವಾಗಿತ್ತು. ಹಾಗೆ ತನ್ನ ಗರಿವೂ ಇಲ್ಲದೆಯೇ ಅವಳ ಹೆಸರು ಕೂಗಿದ್ದ. ರಚನಾ, ಹೇ ರಚನಾ, ಹಲೋ ಮಿಸ್ ರಚನಾ ಎಂದು ಅವನ ಬಾಯಲ್ಲಿ ಅವಳ ಹೆಸರು ಕೇಳಿದ್ದೇ ಅದೇನೋ ಖುಷಿ ಅವಳ ಮುಖದಲ್ಲಿ. ಇಲ್ಲೇ ಇದ್ದೀನಿ ಅಜಯ್ ಅವರೇ ಎನ್ನುತ್ತಾ ಬಂದವಳು ಹಚ್ಚಿದ್ದ ಅರಿಶಿಣದ ಕೈಯಿಂದ ಅವನ ಮೀಸೆಗೆ ಬಂದಿದ್ದ ಕೊಂಬು ನೋಡ್ದವಳು ನಗುತ್ತಾ ನಿಂತಳು ರಚನಾ. ಅವಳ ನಗುವಿಗೆ ಒಮ್ಮೆ ಸೋತವ ಹಾಗೆ ಹಲ್ಲುಗಿಂಜುತ್ತಾ ಹಳೆಯ ನೆನಪಿಗೆ ತೆರಳಿದ್ದ. ಫ್ಲ್ಯಾಶ್ ಬ್ಯಾಕ್. ಟೀಚರ್, ಸುಮ್ಮನೆ ಕೊಡ್ರಿ ಫೈಲ್ ಎಂದು ಎದುರಿಗೆ ನಿಂತಿದ್ದ ಅಚ್ಚು. ಮತ್ತೆ ಕಂಪ್ಲೇಂಟ್ ತಗೊಳ್ಳಿ ಅಂದ್ರೆ ಸಣ್ಣ ಪುಟ್ಟ ಸಮಸ್ಯೆ ಅಂತೀರಾ ಎಂದು ಕೈಯಲ್ಲಿ ಫೈಲ್ ಹಿಡಿದು ನಿಂತಿರುವ ನಂದಿನಿ ಟೀಚರ್ ಸ್ಪೆಕ್ಸ್ ಸರಿಪಡಿಸಿಕೊಳ್ಳುತ್ತಾ ಕೇಳಲು, ಮತ್ತೇನ್ ಟೀಚರ್, ರೋಡಲ್ಲಿ ಯಾರೋ ಪೊರ್ಕಿಗಳು ಸಖತ್ ಹಾಟ್ ಅಂದ್ರು ಅಂತ ಆಕ್ಷನ್ ತಗೊಳಕ್ಕಾಗತ್ತಾ? ಹೀಗೆ ಕಂಪ್ಲೇಂಟ್ ತಗೊಂಡ್ರೆ ಸ್ಟೇಷನ್ ಸಾಲಲ್ಲ ಪುಂಡರಿಗೆ ಎಂದ. ತಗೋಬೇಕು, ಪೊಲೀಸ್ ಕಣ್ರಿ ನೀವು ಎಂದಳು. ಸರಿ ಬಿಡಿ, ಈಗ ಅವರು ಕಂಬಿ ಹಿಂದೆ ಇದ್ದಾರೆ ಅಲ್ವಾ, ಫೈಲ್ ಕೊಡಿ, ನಿಮ್ಗೋಸ್ಕರ ಒದ್ದು ಒಳಗಡೆ ಹಾಕಿದ್ದೀನಿ ಅಲ್ವಾ ಎಂದು ಸನಿಹ ಬಂದ. ನಾನ್ ಕೊಡಲ್ಲ ಅಂದ್ರೆ ಏನ್ ಮಾಡ್ತೀರಾ ಎಂದು ಟೇಬಲ್ ಸುತ್ತ ಸುತ್ತಿಸಿದಳು. ಸ್ಟೇಷನ್ ಕಣ್ರಿ, ಕೊಡ್ರಿ ಎಂದು ಸುತ್ತುತ್ತಾ ಇದ್ದವ ಹಾಗೆ ಫೈಲ್ ಹಿಡಿದು, ಹೆಂಗೆ ನಾವು ನಮ್ಮ ಹತ್ರ ಆಟ ಬೇಡ ಟೀಚರ್ ಎಂದು ಹಿಂದೆ ತಿರುಗಲು ಕಪ್ಪಲಿದ್ದ ಟೀಚಲ್ಲಿ ಫೈಲ್ ಹಾಳಾಗಿದ್ದು ನೋಡಿ ಕೇಕೆ ಹಾಕುತ್ತಾ ನಗ್ತಿದ್ದ ನಂದಿನಿ ಟೀಚರ್ ಮುಖ ನೋಡ್ತಾ ಕಳೆದು ಹೋದವ ಅವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡು, ಬ್ಯೂಟಿ, ಬ್ಯೂಟಿಫುಲ್ ಸ್ಮೈಲ್, ದಿನ ಇದೇ ಥರ ನಗು ನೋಡೋಕೆ ಆಸೆ ನನಗೆ. ನೀನು ಹೀಗೆ ನಗ್ತಾ ಇರಬೇಕು, ನಾನು ನಗಿಸ್ತಾ ಇರಬೇಕು. ಗೊತ್ತಿಲ್ಲ, ಫಸ್ಟ್ ಸೈಟ್ ಲವ್ ಅನಿಸುತ್ತೆ, ಅಂದರೆ ಲವ್ ಅಟ್ ಫಸ್ಟ್ ಸೈಟ್. ಇನ್ನೂ ಹೇಳಿಲ್ಲ ಅಂದರೆ ನನ್ನಂಥ ಬೇಕೂಪ ಇನ್ನೊಬ್ಬ ಇರೋಲ್ಲ. I love you ಎಂದು ಹೇಳಿಯೇ ಬಿಟ್ಟ ಅಚ್ಚು. ಎಸ್, I love you ಎಂದು ಅವಳನ್ನ ಬಿಗಿ ಹಿಡಿದು ನುಡಿಯುತ್ತಿದ್ದವ ಒಮ್ಮೆ ಅಚ್ಚರಿಯಾಗಿ ನೋಡ್ತಾ ವಾಸ್ತವಕ್ಕೆ ಬಂದಿದ್ದ. ಈಗ ನಂದಿನಿ ಎಂದು ರಚನಾ ಕೈ ಹಿಡಿದು ಎಳೆದು ಬಿಗಿದಪ್ಪಿ I love you ಎಂದಿದ್ದ.
ಇವನೇನೋ ಹಳೆ ಫ್ಲ್ಯಾಶ್ ಬ್ಯಾಕ್ ನೆನೆದು ಹೇಳ್ದ. ಆದರೆ ಹೊಸ ಹುಡುಗಿ ಕತೆ ಏನು? ಅವಳಿಗೇನೂ ತಿಳಿಯದು ಪಾಪ. ಇವನ್ ಮಾತಿಗೆ ಏನೂ ಹೇಳದೆ ಹಾಗೆ ನೋಡ್ತಿದ್ಲು. ಹಾಗೆ ಅವಳ ಮೇಲಿನ ಹಿಡಿತ ಬಿಟ್ಟವ, ಸಾರಿ, ರಿಯಲಿ ಸಾರಿ, ನಾನು ನಿನ್ನ ಅದು ಇಗ್ ಇಗ್ನೋರ್ it ಎಂದು ಹೋದನು. ಮಾಡೋದು ಮಾಡಿ ಹೀಗೆ ಹೋದರೆ ಏನಪ್ಪ ಕತೆ, ಅವಳೇ ತಿಳಿಬೇಕು. ಇವ್ರಿಗೇನಾಗಿದೆ ಎಂದು ತಬ್ಬಿಬ್ಬಾದ್ರು. ಅವನ ಬಳಿ ಬಂದು ಕೆಲಸದವರು ಇನ್ನ ಒಂದು ವಾರ ಬರಲ್ಲ, ನಾನೇ ಕಳುಹಿಸಿದ್ದು ಎಂದ್ಲು. ಕೋಪದಲ್ಲಿ ಅವಳತ್ತ ಮತ್ತೆ ರೇಗಿ, ನಿನಗೆ ಯಾವ ಹಕ್ಕು ಇಲ್ಲ, ಅವರು ನನ್ನ ಕೆಲಸದವರು, ಸುಮ್ಮನೆ ವಾಪಸ್ ಕರ್ಸು, ಗೆಟ್ ಔಟ್ ನಾವು ಎಂದ. ಒಳ್ಳೆ ಸೆಮಿ ಕ್ರಾಕ್ ಸವಾಸ ಆಯ್ತಲ್ವಾ ಎಂದು ಕೋಪಗೊಂಡು, ನಾನು ಕರ್ಸಲ್ಲ, ಬೇಕಿದ್ರೆ ನಾನು ಮಾಡೋ ಅಡುಗೆ ತಿನ್ನಿ, ಇಲ್ಲ ನೀವೇ ಮಾಡ್ಕೊಂಡು ತಿನ್ನಿ ಎಂದು ಹೋದಳು. ನಾನು ತಿನ್ನಲ್ಲ, I don't care ಎಂದ. ಅವಳು ತಾನೇ ಎಷ್ಟು ಅಂತ ಸಹಿಸ್ತಾಳೆ ಅಲ್ವಾ? ರಾತ್ರಿ ಸಮೀಪಿಸಿತು. ನೋಡಲು ಕಗ್ಗತ್ತಲು ಆವರಿಸಿತು. ಇತ್ತ ರಚನಾ ತನ್ನ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಬಾಲ್ಕನಿಯಲ್ಲಿ ನಿಂತಿರಲು ಅವಳ ರಕ್ತ ಸೋಕಿದ ಕ್ಷಣದಿಂದ ಇನ್ನಷ್ಟು ಬಲಶಾಲಿಯಾದ ಆತ್ಮ ಈಗ ಅವಳ ಮುಟ್ಟೋ ಹಂತ ತಲುಪಿತ್ತು. ತನ್ನ ಮರದ ರೆಂಬೆ ಕೊಂಬೆಗಳನ್ನು ಅವಳತ್ತ ಚಾಚ್ತಾ ಬರುತ್ತಿರಲು ಇತ್ತ ರಚನಾ ಮಾತಾಡ್ತಾ ನಿಂತಿರಲು ಆ ಗೊಂಬೆ ಇನ್ನೇನು ಅವಳ ಹೆಗಲು ಮುಟ್ಬೇಕು, ಹಿಂದೆ ತಿರುಗಿ ನೋಡ್ದವಳು ಸ್ವಲ್ಪ ಹೆದರಿ ಕೆಳಗಡೆ ಬಂದಳು. ಇತ್ತ ಅನ್ವೇಷಿತ ಬಗ್ಗೆ ಯೋಚಿಸ್ತಿದ್ದ ಅಜಯ್, ಪಕ್ಕ ಗಗನ ಅಥವಾ ರಾಹುಲ್ ಇಬ್ಬರಲ್ಲಿ ಒಬ್ರು ಸುಳ್ಳು ಹೇಳ್ತಿದ್ದಾರೆ, ಬಟ್ why ನೋಡೋಣ ಎಂದು ಯಾರಿಗೋ ಫೋನ್ ಮಾಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತಾ ಎಂದು ನಿನ್ನೆ ಸತ್ತ ಜೋಡಿ ಹತ್ಯೆ ಬಗ್ಗೆ ಕೇಳಿದ್ದ. ಸರ್, ಅದು ಆತ್ಮಹತ್ಯೆ ಸರ್, ಅವ್ರ ಮಗಳು ಕಾಣೆಯಾಗಿದ್ದ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಎಂದು ಉತ್ತರಿಸಿದ ಅಧಿಕಾರಿಗೆ thanks ಹೇಳಿ ರಿಪೋರ್ಟ್ ಕಳುಹಿಸಿ ಎಂದ. ಅವರು ಕಳುಹಿಸಿದ ರಿಪೋರ್ಟ್ ಓದ್ತಿದ್ದವನಿಗೆ ಹೊಟ್ಟೆ ತಾಳ ಹಾಕದೆ ರಂಪ ಶುರು ಮಾಡಿತ್ತು. ಯಾಕೇಳಿ ತಿಂದಿಲ್ಲ ಏನು? ಒಂದು ಇಲ್ಲಿಗೆ ಯಾವ ಸ್ವಿಗ್ಗಿ ಝೊಮ್ಯಾಟೊ ಬರಲ್ಲ, ಇವಳು ಮಾಡಿರೋ ಅಡುಗೆ ತಿಂದರೆ ನನ್ನ ಏನು ಅನ್ಕೊಳ್ತಾಳೋ, ಹೇಗೆ ನಗ್ತಾಳೋ ಎಂದು ರೂಮ್ ಹೊರಗೆ ಬರಲು ರಾತ್ರಿ ಅಡುಗೆ ಘಮ ಮೂಗಿಗೆ ಹಿತ ಕೊಟ್ಟಿತು. ನಾಲಿಗೆ ರುಚಿ ಬೇಡಿತು. ಹೊಟ್ಟೆ ಭರತನಾಟ್ಯ ಶುರು ಮಾಡಿತ್ತು. ಕೈಗೆ ಬಾಯಿಗೆ ಕೆಲಸ ಬೇಕೆಂದು ಬೇಡಿತ್ತು. ಹೊಟ್ಟೆಯನ್ನು ಸವರಿಕೊಂಡು ಅವಳೆಲ್ಲಿ ಎಂದು ಕಣ್ಣಾಡಿಸಲು ಕೂದಲು ಗಂಟು ಕಟ್ಟಿಕೊಂಡು ತನ್ನ ಪಾಡಿಗೆ ತಾನು ಮಾಡಿದ್ದ ಅಡುಗೆಗೆ ಹಪ್ಪಳ ತೇಲಾಗ್ತಿದ್ಲು. ಅವಳನ್ನು ಹೇಗೆ ಕೇಳೋದು ಎಂದು ಯೋಚಿಸ್ತಿದ್ದ ಅಚ್ಚುಗೆ ಕೇಳಿಸುವಂತೆ, ಅಡುಗೆ ಮಾಡಿದ್ದೀನಿ ತಿನ್ನಿ, ಒಂದು ವಾರ ನನ್ನ ಕೈ ಅಡುಗೆ ಹಿಡಿಸ್ಲಿಲ್ಲ ಅಂದರೆ ಕೆಲಸದವರ ಕೈ ರುಚಿ ವಾಪಸ್ ಬರುತ್ತೆ ಎಂದಾಗ ಹಾಗೆ ನಕ್ಕ ಅಚ್ಚು, thanks miss Ram ಎಂದಿದ್ದೆ. ಮೂತಿ ತಿರುವುತ್ತಾ ಅವನ ಕಡೆ ನೋಡುವ ಹುಡುಗಿಯ ನೋಡಿ ಮಿಸ್ ರಚನಾ ಎನ್ನಲು ಹಾಗೆ ನಗ್ತಾ ಬಡಿಸಿದ್ಲು.
ಸಮೀಕ್ರಾಕ್ಕೇನೋ ಚೂರು ನಗ್ಸೋ ಮನ್ಸು ಮಾಡಿದೆ. ಹಸಿವು ಯಾರನ್ನೂ ಬಿಡೋದಿಲ್ವಲ್ಲ ಹಾಗೆ. ಮೊದಮೊದಲು ಬೇಡ ಸಾಕು ಎಂದವ ಆಮೇಲೆ ಅವಳ ಕೈ ರುಚಿಗೆ ಮನಸ್ಫೂರ್ತಿಯಾಗಿ ಸೋತಂತೆ ಖಾಲಿ ಮಾಡಿದ. ಹಾಗೆ ಊಟ ಮುಗಿಸಿ ತನ್ನ ಪಾಡಿಗೆ ರೂಮ್ ಸೇರಿದವ ಅನ್ವೇಷಿತ ಬಗ್ಗೆ ಇವತ್ತು ನಡೆಸಿದ ತನಿಖೆ ನೆನೆದು ಅವಳ ಮನೆಗೆ ಒಮ್ಮೆ ಭೇಟಿ ಕೊಡೋ ಆಲೋಚನೆ ಮಾಡ್ದ. ಇತ್ತ ರಚ್ಚು ಕೂಡ ಅವಳ ಸ್ನೇಹಿತೆ ಹೇಳಿದಂತೆ ಸ್ಕೂಲ್ಗೆ ಟೀಚರ್ ಕೆಲಸಕ್ಕೆ ಅರ್ಜಿ ಹಾಕುವ ಎಂದು ತೀರ್ಮಾನಿಸಿ ನಿದ್ರೆಗೆ ಜಾರಿದ್ಲು. ಮುಂಜಾನೆ ಸೂರ್ಯ ಬರಲು ಹಾಗೆ ಜಾಗಿಂಗ್ ಮುಗಿಸಿ ಬಂದವ ಟೇಬಲ್ ಮೇಲಿದ್ದ ಹಾಲು ಕುಡಿದು ಹಾಗೆ ಸ್ನಾನ ಮುಗಿಸಿ ಬಂದು ಮಾಡಿದ್ದ ಅಡುಗೆ ತಿಂದು ಮನೆ ಸುತ್ತ ನೋಡಿದ್ರೂ ಎಲ್ಲೂ ಕಾಣದ ರಚ್ಚು ಬಗ್ಗೆ ಯೋಚಿಸಲು ಶುರು ಮಾಡಿದ. ಪ್ರಕೃತಿ ಶಾಲೆ ಒಂದರಲ್ಲಿ ರಚನಾಗೆ ಬಂದ ದಿನವೇ ಕೆಲಸ ಕಾಯಮಾಗಿತ್ತು. ಹಾಗೆ ತಡ ಮಾಡದೆ ತರಗತಿಗೆ ಬಂದ ಹುಡುಗಿ ಬಳಪ ಹಿಡಿದು ಕ್ಲಾಸ್ ಶುರು ಮಾಡಿ, ಮೊದಲು ನಿಮ್ಮ ಹೆಸರು ಹೇಳ್ತಾ ನನಗೆ ನಿಮ್ಮ ಪರಿಚಯ ಮಾಡಿ ಎಂದು ಕೇಳಲು, ನಾನು ಹರ್ಷಿತಾ, ನಾನು ಯೋಗ್ಯ ಎಂದು ಮತ್ತೊಬ್ಬ ಹೇಳಲು, ಅವನು ಅಯೋಗ್ಯ ಟೀಚರ್ ಎಂದು ಗೇಲಿ ಮಾಡಿದ್ರು ಮಕ್ಕಳು. ಪ್ರತೀಕ್ಷಾ, ಅಮೃತ, ಪದ್ಮ, ವಿದ್ಯಾ, ಖುಷಿ ಎಂದು ಹೇಳಿ ಮುಗಿಸಲು ಒಟ್ಟು ಐವತ್ತು ಮಕ್ಕಳು ಇರಬೇಕು ಅಲ್ವಾ, ಇವತ್ತು ಯಾರು ಬಂದಿಲ್ಲ ಎಂದು ಎಣಿಸಿ ಒಬ್ರು ಕಾಣಿಸ್ತಿಲ್ಲ ಯಾರು ಎಂದಾಗ ಪಟಾಕಿ ಟೀಚರ್ ಎಂದಳು ಮೇಘ. ಅಲ್ಲ, ಆಟೋಮ್ ಬಾಂಬ್ ಟೀಚರ್ ಎಂದಳು ದಿವ್ಯಾ. ಅಯ್ಯೋ ಬಜಾರಿ ಟೀಚರ್ ಎಂದಳು ಪ್ರತೀಕ್ಷಾ. ಎಲ್ಲರೂ ಒಂದೊಂದು ಹೇಳುವಾಗ ಇತ್ತ ರಚನೆ ಯಾರು ಎಂದು ಕುತೂಹಲದಿಂದ ನೋಡುವಾಗ ಒಳಗೆ ಬರ್ಬೋದಾ ಹೊಸ ಟೀಚರ್ ಎನ್ನೋ ಧ್ವನಿ ಕೇಳಿದ ರಚ್ಚು ಹಾಗೆ ಬಾಗ್ಲತ್ತ ನೋಡಲು ಕೈಯಲ್ಲಿ ಪುಸ್ತಕ ಹಿಡಿದು ಎರಡು ಜಡೆ ಹಾಕಿ ಶಿಸ್ತಿನಿಂದ ಕಾಣ್ತಿದ್ದ ಪುಟ್ಟ ಹುಡುಗಿಯೊಂದ ನೋಡಿ, ಬಾ, ಏನಿನ್ ಹೆಸರು ಎಂದಳು. ಯಾಕೆ ಟೀಚರ್, ಇವರೆಲ್ಲ ನನ್ನ ಹೆಸರು ಹೇಳಿಲ್ವಾ ಎಂದು ಪುಸ್ತಕ ಬೆಂಚ್ ಮೇಲೆ ಇಟ್ಟ ಹುಡುಗಿ, ಯಾರೋ ನನ್ನ ಹೆಸರು ಹೇಳೋಕ್ಕೂ ಆಗದ ಸೋಂಬೇರಿಗಳು ಎಂದು ಜೋರು ಮಾಡಲು, ನಾನು ಹೇಳ್ದೆ ಐಶು, ನಾನು ಹೇಳ್ದೆ ಐಶು ಎಂದು ಉತ್ತರಿಸಿದ್ರು ವಿದ್ಯಾರ್ಥಿಗಳು ಭಯದಿಂದ. ತುಂಬ ಹವಾ ಮೇಂಟೈನ್ ಮಾಡಿದ್ಯಾ, ಹೋಗಿ ಕೂತ್ಕೋ ಎಂದು ಗುರಾಯಿಸಿದ ರಚನಾ ಟೀಚರ್ ಮುಖ ನೋಡ್ತಾ ಕೂತ ಹುಡುಗಿ, ಟೀಚರ್ ಮುಂದಿನ ಜನ್ಮದಲ್ಲಿ ಹುಡುಗಿಯಾಗಿಯೇ ಹುಟ್ಟಿ ಎಂದಳು. ಯಾಕೆ ಎಂದಾಗ, ನಾನು ನಿಮಗಿಂತ ಐದು ವರ್ಷ ಮುಂಚೆ ಹುಟ್ಟಿ ಹುಡುಗನಾಗಿ ಬರ್ತೀನಿ ಅದಕ್ಕೆ ಎಂದಾಗ, ಯಾಕೆ ಎಂದಳು. ನಿಮ್ಮನ್ನು ಮದುವೆ ಆಗೋಕೆ ಸಖತ್ತಾಗಿದ್ದೀರಾ ನೀವು ಎನ್ನಲು, ಓಯ್ ಬಜಾರಿ ಎಂದು ಕೂಗಾಕಿದ್ಲು ರಚನಾ. ಸ್ಕೂಲ್ ಬೆಲ್ ಹೊಡೆದು ಹುಡುಗಿ ಎಸ್ಕೇಪ್ ಆಗಿದ್ಲು. ಪಟಾಕಿ ಅನ್ನೋ ಹುಡುಗಿ ಇನ್ನೂ ಸ್ವಲ್ಪ ದಿವಸ ನಮ್ಮ ಜೊತೆಲಿರ್ತಾಳೆ, ಒಂದು ವಿಚಾರಕ್ಕೆ ಅವಳ ಸಹಾಯ ಬೇಕು, ಅದಕ್ಕೆ ಅವಳ ಎಂಟ್ರಿ ಆಯಿತು. ಮುಂದೆ ಇದೇ ನಂಬರ್ ಸರ್ ಎಂದು ಆಕಾಶ್ ಅಜಯ್ ತನಿಖೆಗೆ ಸಹಾಯ ಮಾಡಲು, ಓಕೆ ನಾನು ಡೀಟೇಲ್ಸ್ ನೋಡಿ ಮತ್ತೆ ಕಾಲ್ ಮಾಡ್ತೀನಿ, ನೀನು ಹೋಗು ಎಂದು ಕಳುಹಿಸಿದ. ಹಾಗೆ ಅನ್ವೇಷಿತ ಮನೆಗೆ ಬರಲು ಅಲ್ಲಿ ಈಗ ಮನೆ ಬದಲು ಎಣ್ಣೆ ಅಂಗಡಿ ಇತ್ತು. ಅಲ್ಲೇ ಓಡಾಡೋ ಜನರನ್ನು ಕೇಳಲು, ಮನೆ ಇತ್ತು ಸರ್, ಈಗ ಅದ್ರ ಗುರುತು ಇಲ್ಲ ಸರ್ ಎಂದರು. ಇಲ್ಲಿ ಆಲ್ಕೋಹಾಲ್ ಮಾಡೋಕ್ಕೆ ಲೈಸೆನ್ಸ್ ಹೇಗೆ ಸಿಕ್ತು ನಿಮಗೆ ಎಂದು ಪ್ರಶ್ನಿಸಿದ ಅಜಯ್ ಮಾತಿಗೆ, ಬಾರ್ ಓನರ್, ನೀವ್ಯಾರು ಇದೆಲ್ಲ ಕೇಳೋಕೆ? ಇದು ನಮ್ಮ ಏರಿಯಾ, ಬೇಕಿದ್ರೆ Mohan Vasishtha M L A ಹತ್ರ ಮಾತಾಡಿ ಎಂದು ಹೇಳ್ತಿದ್ದಂತೆ ಇದಕ್ಕೆಲ್ಲ ಕಾರಣ ಮೋಹನ್ ವಸಿಷ್ಠ ಇರ್ಬೋದು. ನಿನ್ನೆ ಕಥೆಯಲ್ಲಿ ಅವನ ಮಗ ರಾಹುಲ್ ಬಂದಿದ್ದ, ಈಗಲೇ ರಾಹುಲ್ ಎಂದು ಯೋಚಿಸಿ ಹೊರಬಂದವ ಅದ್ಯಾರಿಗೋ ಫೋನ್ ಮಾಡಿ ಅವನ ಡೀಟೇಲ್ಸ್ ಕೇಳಲು ತಾವು ಇನ್ನೂ ಎರಡು ದಿನದಲ್ಲಿ ಡೀಟೇಲ್ಸ್ ಕೊಡ್ತೀವಿ ಎಂದ್ರು ಟೀಮ್. ತಾನು ಸಿ ಐ ಡಿ ಎಂದು ಬಾಯಿ ಬಿಡದೆ ಆ ಜಾಗದಿಂದ ಹೋಗುವವನಿಗೆ ತಾನು ಒಂದು ಪೆಗ್ ಹಾಕುವ ಮನಸ್ಸಾಗಿ ಕುಡಿದು ಮನೆಗೆ ಬಂದಿದ್ದ. ಹಾಗೆ ಓಲಾಡುತ್ತಾ ಕುಡಿದು ಬಂದಿದ್ದವನ ಹೊಸ ನಡವಳಿಕೆಗೆ ಪಾಪ ರಚ್ಚು ಬೇಸರಪಟ್ಟಳು. ಆದರೂ ಅವನ ಕಾಳಜಿ ವಹಿಸಿ ಮೆಲ್ಲಗೆ ಒಳಗೆ ಕರೆದುಕೊಂಡು ಬರ್ತಾ, ನೀವು ಕುಡಿತೀರಾ, ಯಾಕೆ ಹೀಗೆ ನೀವು ಎಂದು ಮನನೊಂದು ಅವನತ್ತ ನೋಡಲು ಮತ್ತೇರಿ ಮೈಮೇಲೆ ಬೀಳ್ತಾ ಇದ್ದ ಅಚ್ಚು. ನಾನು ಡ್ರಿಂಕ್ಸ್ ಮಾಡ್ತೀನಿ, yes I am, so what, ನೀನು ಮಾಡು, ನೋ ಪ್ರಾಬ್ಲಮ್ ಎಂದು ತೊದಲುತ್ತಾ ತೂಗಾಡುತ್ತಾ ನುಡಿಯಲು ಬೆಳಿಗ್ಗೆ ಮಾತಾಡೋದು ಸರಿ ಎನಿಸಿ ರೂಮ್ ಒಳಗಡೆ ಕರ್ಕೊಂಡು ಬಂದು ಮಲಗಿಸಿ ಇನ್ನೇನು ಹೋಗ್ಬೇಕು ಅವಳ ಕೈ ಹಿಡಿದವ, ಹೇ ನೀನ್ ನನ್ನ ನಂದು ಥರ ರಿಂಗ್ ಟೋನ್ ಯಾಕೆ ಇಟ್ಕೊಂಡಿದ್ಯಾ, ನನ್ನ ನಂದು ಥರ ಯಾಕೆ ಸ್ಮೈಲ್ ಮಾಡ್ತೀಯಾ, ನನ್ನ ನಂದು ನನ್ನ ಕಣ್ಮುಂದೆ ಬರೋ ಥರ ಯಾಕೆ ಮಾಡೋದು ನೀನು ಎಂದು ಕೇಳಲು ಈಗ ರಚನಾಗೆ ಸಂಪೂರ್ಣವಾಗಿ ಅವನಿಗೆ ಲವರ್ ಇರೋ ವಿಚಾರ ಖಚಿತವಾಗಿತ್ತು. ಹಾಗೆ ಕೈ ಬಿಡಿಸ್ಕೊಂಡು ಇನ್ನೇನು ಹೋಗಬೇಕು, ಫೈಲ್ ಥಟ್ ಎಂದು ಬೀಳಲು ಅವಳ ಕಿವಿ ಆ ಶಬ್ದ ಆಲಿಸಿ ಅತ್ತ ನೋಡ್ತು. You miss silly girl, ouch, that is my file ಎಂದು ಅರಚುತ್ತಾ ಮಲಗಿದ್ದವನ ನೋಡಿ ಅತ್ತ ಫೈಲ್ ಹಿಡಿಯಲು ಬರ್ತಿದ್ದವಳಿಗೆ ಫೈಲ್ ಪಕ್ಕ ಬಿದ್ದಿದ್ದ ಅವನ I D ಅವನ ವೃತ್ತಿ ಬಗ್ಗೆ ಹೇಳಿತ್ತು. ಅಂದರೆ ಇವ್ರು ಸಿ ಐ ಡಿ ಆಫೀಸರಾ? ನನ್ನ ಹತ್ರ ಇವ್ರ ಕೆಲಸ ಬಿಸ್ನೆಸ್ ಮಾಡೋದು ಅಂದಿತ್ತು ಯಾಕೆ ಎಂದು ಆಲೋಚಿಸುತ್ತಾ ನಿಲ್ಲಲು ಬಾರಚ್ಚು, ನಿನ್ನ ದೇಹ ನನಗೆ ಅವಶ್ಯಕ ಎನ್ನುವ ಕೂಗು ಕೇಳಿಸಿತ್ತು. ಬರುತ್ತಿದ್ದ ರಚ್ಚು ಈ ಬಾರಿ ಭಯದ ಜೊತೆ ಫೈಲ್ ಮುಟ್ಟಿದ್ದೇ ತಡ ಕರೆಂಟ್ ಹೋಗಿತ್ತು. ಹಾಗೆ ನೋಡ ನೋಡುತ್ತಲೇ ಒಂದು ಹೆಣ್ಣಿನ ಆಕಾರ ಹೋಲುವ ಆಕೃತಿ ಸೃಷ್ಟಿಯಾಗಲು ಬೆಚ್ಚಿ ಬಿದ್ದ ರಚ್ಚು ಹೆದರಿ ಫೈಲ್ ಬಿಟ್ಟು ಕ್ಯಾಂಡಲ್ ಹುಡುಕಲು ಕೈಯಾಡಿಸಲು ಕಣ್ಣಿಗೆ ಕಾಣದೆ ಮಂಚಕ್ಕೆ ಕಾಲು ತಾಗಿ ಹಿಡಿತ ತಪ್ಪಿ ಅಜಯ್ ಮೇಲೆ ಬಿದ್ದಿದ್ಲು. ಮೊದಲೇ ಕುಡ್ದಿದ್ದವ ನಂದಿನಿ ಎಂದು ಕನವರಿಸುತ್ತಾ ರಚನಾ ಕೈ ಬಿಡದೆ ಹಿಡಿಯಲು ಆ ಆಕೃತಿ ತನ್ನ ಕಡೆ ಬರ್ತಿದ್ದಂತೆ ಕಾಣಲು ಅಜಯ್ ತೋಳಿನರಮನ್ನೇ ಹೊಕ್ಕಿ ಒಂದೇ ಕಣ್ಣಲ್ಲಿ ನೋಡ್ತಿರಲು ನಿಜಕ್ಕೂ ಅವಳಿಗೆ ಹೆಣ್ಣಿನ ಆಕಾರ ಮುಂದೆ ಬಂದು ನಿಂತು ಸಹಾಯ ಮಾಡು, ಸಹಾಯ ಮಾಡು, ನನ್ನ ಈ ಬಂಧನದಿಂದ ಬಿಡಿಸು ಎಂಬ ಕೂಗು ಹೆಚ್ಚಾಗಿ ಕೇಳಿತ್ತು.
ಪ್ಲೀಸ್ ಪ್ಲೀಸ್ ನನ್ನ ಈ
ಅಜಯ್ ಅವರೇ ಎದ್ದೇಳಿ, ಅಲ್ಲಿ ನೋಡಿ, ಅಜಯ್ ಅವರೇ ಅಲ್ಲಿ ಆ ಹುಡುಗಿನ ನೋಡಿ ಎಂದು ರಚನಾ ಅವನನ್ನ ಎಬ್ಬಿಸೋ ಸಾಹಸ ಮಾಡಿ ಸುಸ್ತಾಗಿ ನಿಜಕ್ಕೂ ತಲೆ ಸುತ್ತಿ ಬಿದ್ಲು. ಮುಂದೆ ನಿಮ್ಮ ಅಭಿಪ್ರಾಯ ತಿಳಿಸಿ ಆಯ್ತಾ? ಕತೆ ಓದಿ ಕಮೆಂಟ್ಸ್ ಮಾಡಿ ಪ್ರೋತ್ಸಾಹ ನೀಡುವ ಎಲ್ಲರಿಗೂ ತುಂಬ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.